Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ನಿಮಗೆಲ್ಲ ಇವಾಗ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ನೇಲ್ ಮತ್ತು ಟೈಟಲ್ ನೋಡ್ತಿದ್ದಂಗೆ ಇವತ್ತಿನ ವಿಷಯ ಏನಪ್ಪ ಅಂತ. ಹೌದು ಫ್ರೆಂಡ್ಸ್, ಇವತ್ತು ನಮ್ಮ ಚಿನ್ನುನ ನಾವು ಸ್ವಿಮ್ಮಿಂಗ್ ಕ್ಲಾಸಿಗೆ ಸೇರಿಸೋಣ ಅಂತ ಬಂದಿದ್ದೀವಿ. ಖಂಡಿತ ಈ ಒಂದು ವಿಡಿಯೋಯಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇವತ್ತು ಸ್ವಿಮ್ಮಿಂಗ್ ಕ್ಲಾಸಿಗೆ ಇವತ್ತೇ ಜಾಯಿನ್ ಮಾಡೋಣ ಅಂತ ಬಂದ್ವಿ. ಅವ್ರು ಹೇಳಿದ್ರು ಇವತ್ತು ಜಾಯಿನ್ ಮಾಡಿದ್ರೆ ನಿಮಗೆ ಇವತ್ತಿನ ಕ್ಲಾಸ್ ಮಿಸ್ ಆಗುತ್ತೆ, ಸೊ ನೆಕ್ಸ್ಟ್ ವೀಕಿಂದ ಜಾಯಿನ್ ಮಾಡಿಬಿಡಿ ಸ್ಯಾಟರ್ಡೆಯಿಂದ. ಸೊ ಸ್ಯಾಟರ್ಡೆ ಸಂಡೇ ಎರಡು ಕ್ಲಾಸ್ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅದರಿಂದಾಗಿ ಸರಿ ನೆಕ್ಸ್ಟ್ ವೀಕ್ ಬರೋಣ ಅಂತ ಹೇಳಿ ಇವತ್ತೇ ಸ್ವಿಮ್ ಡ್ರೆಸ್ ಎಲ್ಲ ತೊಗೊಬಿಡೋಣ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿದ್ದಂಥ ಸ್ಪೋರ್ಟ್ಸ್ ಸ್ಟೋರಿಗೆ ಬಂದಿದ್ವಿ. ಇಲ್ಲಿ ಸ್ಪೋರ್ಟ್ಸ್ ಸ್ಟೋರಿಗೆ ಬಂದ್ವಿ. ಇಲ್ಲಿ ಪ್ರತಿ ಒಂದು ಸ್ಪೋರ್ಟ್ಸ್ಗೆ ಏನೇನು ಬೇಕು ಪ್ರತಿಯೊಂದು ಸಿಗುತ್ತೆ, ಅಲ್ಲೇ ಪಕ್ಕದಲ್ಲೇ ಇತ್ತು. ಸೊ ಇವಾಗ ಬಂದ್ವಿ, ಇವನಿಗೆ ಸ್ವಿಮ್ ಡ್ರೆಸ್ ಎಲ್ಲನೂ ತೊಗೊಬಿಟ್ರೆ ಸ್ವಿಮ್ ಸೂಟ್ ಎಲ್ಲನೂ ನೆಕ್ಸ್ಟ್ ವೀಕಿಂದ ಡೈರೆಕ್ಟ್ ಜಾಯಿನ್ ಮಾಡ್ತಿದ್ದಾಗೇ ಕಳಿಸೋದಕ್ಕೆಲ್ಲ ಸರಿಯಾಗುತ್ತೆ ಅಂತ ಹೇಳಿ ನಾವು ವೀಕ್ ಡೇಸ್ ಕ್ಲಾಸ್ ಬೇಡ ಅಂಥೇಳಿ ವೀಕೆಂಡ್ ಕ್ಲಾಸ್ನ ತೊಗೊಂಡಿದ್ದೀವಿ. ಯಾಕಂದರೆ ವೀಕೆಂಡ್ಸಲ್ಲಾದರೆ ಸಂಜುನೂ ಇರ್ತಾರೆ, ಕರ್ಕೊಂಡು ಬರೋದಕ್ಕೆ ಹೋಗೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ. ಇದು ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇತ್ತು, ಅದರಿಂದಾಗಿ ನಮಗೆ ವೀಕೆಂಡ್ಸೇ ಬೆಸ್ಟ್ ಅಂತ ಹೇಳಿ ಸ್ಯಾಟರ್ಡೆ ಸಂಡೇ ಕ್ಲಾಸ್ಗೆ ಹಾಕ್ಕೊಂಡಿದ್ದೀವಿ ಚಿನ್ನುನ. ಅದಕ್ಕೆ ಇವತ್ತು ಸಂಡೇ ಬಂದಿದ್ವಲ್ಲ, ಸೊ ಸಂಡೇ ನಾವು ಜಾಯಿನ್ ಮಾಡಿದ್ರೆ ನಮಗೆ ಸ್ಯಾಟರ್ಡೆ ಕ್ಲಾಸ್ ಮಿಸ್ ಆಗುತ್ತೆ ಅಂತ ಅವ್ರು ಹೇಳಿದ್ದಕ್ಕೆ ನೆಕ್ಸ್ಟ್ ಸ್ಯಾಟರ್ಡೆ ಸೇರಿಸೋಣ ಅಂತ ಹೇಳಿ ಇವತ್ತು ತೊಗೊಳಕ್ಕೆ ಅಂತ ಬಂದಿದ್ದೀವಿ.
ಎಲ್ಲ ಚಿನ್ನು
ಓಕೆ, ಕರೆಕ್ಟ್ ಇದೆಯಾ?
ಫುಲ್ ಟೈಟಾ?
ಅಷ್ಟೇ ಬರುತ್ತೆ ಲಾಸ್ಟ್ ಸೈಜ್ ಅಷ್ಟೇ ಟೈಟೇ ಇರಬೇಕು, ನೀರು ಹೋಗ್ಬಾರ್ದಲ್ಲ ಸರ್ ಒಳಗಡೆ.
ಟೈಟ್ ಆಗಿದ್ರೇ ನೀರು ಒಳಗೆ ಹೋಗಲ್ಲ.
ಸೊ ಇಲ್ಲ.
ಸ್ವಿಮ್ ಸೂಟೆಲ್ಲ ತೊಗೊಂಡು ಮತ್ತೆ ಸ್ವಿಮ್ಮಿಂಗ್ ಕ್ಲಾಸ್ ಹತ್ರನೇ ಬಂದ್ವಿ. ಯಾಕಂದರೆ ಚಿನ್ನು ಇವತ್ತೊಂದಿನ ಜಸ್ಟ್ ಟ್ರಯಲ್ ಮಾಡ್ತೀನಿ, ಇವತ್ತು ಸ್ವಲ್ಪ ಟೈಮ್ ಸ್ವಿಮ್ ಮಾಡ್ತೀನಿ ಅಂತ ಹೇಳ್ದ. ಅವರು ಕ್ಲಾಸ್ ನಡೀತಿದೆ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಅಂತಂದರು. ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದೆ, ಮತ್ತೆ ಹಾಫ್ ಆನ್ ಅವರ್ ಅಂದರು. ಸೊ ಇವತ್ತು ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಬೇಡ half an hour half an hour ಅಂತ ಹೇಳ್ತಾ ಇರ್ತಾರೆ ಅಂತ ನಾವು ಮನೆಗೆ ಹೊರಟೋದ್ವಿ. ಇದು ನೆಕ್ಸ್ಟ್ ವೀಕು ಅವನನ್ನು ಜಾಯಿನ್ ಮಾಡಿಸೋದಕ್ಕೆ ಅಂತ ಬಂದ್ವಿ. ಇವತ್ತು ಅವನಿಗೆ ಸೇರಿಸ್ಬಿಟ್ಟು ಇವತ್ತಿಂದ ಕ್ಲಾಸ್ ಹೇಗಿರುತ್ತೆ ಅಂತ ನೋಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಹೇಗೆಲ್ಲ ಇರುತ್ತೆ ಚಿನ್ನ ಕ್ಲಾಸ್ ಅಂತ. ಹಾಗೆ ಇವತ್ತು ಜಾಯಿನ್ ಮಾಡಿಸೋದಕ್ಕೆ ಅಂತ ಬಂದ್ವಿ ಅಲ್ಲ, ಇವತ್ತು ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದರು, ಅದನ್ನೆಲ್ಲ ಫಿಲ್ ಮಾಡಿ ಅಂತ ಹೇಳಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಪ್ರೈಸ್ ತೊಗೊಂಡಿದ್ದಾರೆ ಅಂತ ಈ ಕ್ಲಬ್ ಅವರು. ಎಲ್ಲ ಥರದ ಸ್ಪೋರ್ಟ್ಸು ಇದೆ, ನೀವು ಯಾವುದಕ್ಕೆ ಬೇಕಾದರೂ ಜಾಯಿನ್ ಮಾಡ್ಬೋದು ಅಂತ ಹೇಳಿದ್ರು. ಇಲ್ಲಿ ಪ್ರತಿ ಒಂದು ಸ್ಪೋರ್ಟ್ಸು ಇದೆ, ಇಂಥದ್ದಿಲ್ಲ ಅಂತ ಹೇಳೋಂಗಿಲ್ಲ. ಚಿನ್ನುಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಅವನು ಯಾವುದಕ್ಕೆ ಸೇರೋದು ಯಾವುದಕ್ಕೆ ಬಿಡೋದು ಅಂತ ಇದು ಮಾಡ್ತಿದ್ದ. ಬ್ಯಾಸ್ಕೆಟ್ ಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಜಿಮ್ ಇರ್ಬೋದು, ಸ್ವಿಮ್ಮಿಂಗ್, ಕರಾಟೆ, ಯೋಗ, ಬಾಕ್ಸಿಂಗ್ ಪ್ರತಿಯೊಂದು ಇದೆ. ಯಾವುದಕ್ಕೆ ಬೇಕಾದರೂ ಸೇರಿಸ್ಬೋದು. ಇವನು ಎಲ್ಲದಕ್ಕೂ ಸೇರ್ಕೊಳ್ತೀನಿ ಅಮ್ಮ ಅಂತಿದ್ದ. ಫಸ್ಟು ಸ್ವಿಮ್ಮಿಂಗ್ ಕಲಿ, ಒನ್ ಬೈ ಒನ್ ಆಗಲಿ, ಫಸ್ಟು ಇಂಪಾರ್ಟೆಂಟ್ ಇರೋದೇ ಸ್ವಿಮ್ಮಿಂಗ್. ನನಗಂತೂ ಸ್ವಿಮ್ಮಿಂಗ್ ಸೇರಿಸಲೇಬೇಕು ಇವನನ್ನು ಫಸ್ಟು ಅಂತ ತಲೇಲಿತ್ತು.
ಅದರಿಂದಾಗಿ ಫಸ್ಟು ನೀನು ಸ್ವಿಮ್ಮಿಂಗ್ ಕಲಿಯಪ್ಪ, ಆಮೇಲೆ ಬೇರೆದು ನೋಡ್ಕೊಂಡ್ರಾಯ್ತು ಮುಂದಕ್ಕೆ ಅಂತ ಹೇಳಿ ಇವತ್ತು ಫಸ್ಟ್ ಡೇ ಜಾಯಿನ್ ಮಾಡಿಸಿ ಇವತ್ತು ಕರ್ಕೊಂಡು ಬಂದಿದ್ದೀವಿ. ನೋಡೋಣ ಹೇಗೆಲ್ಲ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಮಕ್ಕಳನ್ನ ಯಾರಾದರೂ ಸ್ವಿಮ್ಮಿಂಗ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಇದ್ದರೆ ಯಾವ ಥರ ಎಲ್ಲ ಟ್ರೈನ್ ಮಾಡ್ತಾರೆ, ಹೇಗೆಲ್ಲ ಹೋಗಬೇಕು ಅನ್ನೋದು ಖಂಡಿತ ಗೊತ್ತಾಗುತ್ತೆ. ಹಾಗೆ ನನಗೆ ಈ ಸ್ವಿಮ್ಮಿಂಗ್ ಪೂಲಲ್ಲಿ ಇಷ್ಟ ಆಗಿದ್ದು, ಹಾಗೆ ಈ ಒಂದು ಕ್ಲಬ್ಬಲ್ಲಿ ನನಗೆ ಇಷ್ಟ ಆಗಿದ್ದು ಅಂದರೆ ನೀಟ್ನೆಸ್. ತುಂಬಾ ಹೈಜಿನಿಕ್ಕಾಗಿ ಇಟ್ಕೊಂಡಿದ್ದಾರೆ. ತುಂಬ ಕ್ಲೀನ್ ಅಂದರೆ ಕ್ಲೀನು, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿದೆ ಅಂತ ಹೇಳಿ. ಹಾಗೆ ಚಿನ್ನು ಇವಾಗ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೋದ. ಮನೇಲೇ ಸ್ನಾನ ಮಾಡ್ಕೊಂಡು ಬಂದಿದ್ದ. ಸ್ನಾನ ಮಾಡಿಲ್ಲ ಅನ್ನೋರು ಕೂಡ ಬಂದು ಸ್ನಾನ ಮಾಡಿನೇ ಸ್ವಿಮ್ಮಿಂಗ್ ಪೂಲ್ಗೆ ಇಳಿಬೇಕು. ಅದರಿಂದಾಗಿ ಅವ್ನು ಫ್ರೆಶ್ ಆಗೋದಕ್ಕೆ ಅಂತ ಹೋದ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಪೇರೆಂಟ್ಸ್ಗಳು ಕುತ್ಕೊಂಡು ನೋಡೋದಕ್ಕೆ ಅಂತಲೂ ಕೂಡ ಫೆಸಿಲಿಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆರಾಮಾಗಿ ಈ ರೀತಿ ಮೇಲೆ ಕುತ್ಕೊಂಡು ಅವ್ರ ಮಕ್ಕಳು ಸ್ವಿಮ್ ಮಾಡೋದನ್ನೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಹಾಗೆ ಪುಟ್ಟ ಪುಟ್ಟ ಮಕ್ಳಿಗೂ ಸಪ್ರೇಟ್ ಆಗಿರೋಂಥ ಸ್ವಿಮ್ಮಿಂಗ್ ಪೂಲ್ ಇದೆ. ಅಂದರೆ 1 ಇಯರ್ ಮಗುನೂ ಕೂಡ ಅಲ್ಲಿ ಕರ್ಕೊಂಡು ಬಂದು ಸ್ವಿಮ್ ಎಲ್ಲ ಮಾಡಿಸ್ತಿದ್ರು. ನಾನು ನಿಮಗೆ ಸ್ವಿಮ್ಮಿಂಗ್ ಪೂಲೆಲ್ಲ ತೋರಿಸೋಷ್ಟ್ರಲ್ಲಿ ನಮ್ಮ ಚಿನ್ನು ಹೋಗಿ ಸ್ವಿಮ್ ಸೂಟ್ ಹಾಕ್ಕೊಂಡು ಬಂದ. ಅವನಿಗಂತೂ ಫುಲ್ ಖುಷಿ, ಇವತ್ತೇ ಕಲ್ತ್ಬಿಡ್ತೀನಿ ಅನ್ನೋಷ್ಟು ಖುಷಿ ಇತ್ತು ಅವನಿಗೆ. ಅಮ್ಮ ನಾನು ಇವತ್ತೇ ಕಲ್ತ್ಬಿಡ್ತೀನಲ್ವ ಅಂತಿದ್ದ. ನೋಡಬೇಕು ಇವತ್ತು ಫಸ್ಟ್ ಡೇ ಯಾವ ಥರ ಇರುತ್ತೆ ಅಂತ, ಫಸ್ಟ್ ಡೇ ಹೇಗೆಲ್ಲ ಟ್ರೈನ್ ಮಾಡ್ತಾರೆ ಅಂತ. ಇವಾಗ ಆಲ್ರೆಡಿ ಒಂದು 2 to 3 class attend ಮಾಡಿರೋಂಥ ಮಕ್ಕಳು ಬಂದು ಆಗಲೇ ರೆಡಿಯಾಗಿ ಎಕ್ಸಸೈಸ್ ಎಲ್ಲ ಮಾಡ್ತಿದ್ದಾರೆ.
ಹಾಕು. ಯಾಕಪ್ಪ ಸರಿಯಾಗಿ ಹಾಕೊಡ್ಬೇಕಿತ್ತು ಸಂಜೆ ಅವನಿಗೆ.
ಚಿನ್ನುದು ಇವಾಗ ಅಟೆಂಡೆನ್ಸ್ ಆಯಿತು. ಇವಾಗ ಅವನು ಕೂಡ ಎಕ್ಸಸೈಸ್ ಮಾಡ್ತಿದ್ದಾನೆ. ಸ್ವಿಮ್ಮಿಂಗ್ ಪೂಲ್ಗೆ ಇಳಿಯೋದಕ್ಕಿಂತ ಮುಂಚೆ ವಾರ್ಮಪ್ ಮಾಡ್ಕೊಳ್ಬೇಕು. ಅದರಿಂದಾಗಿ ಬಾಡಿ ಯಾಕಂದರೆ ಫುಲ್ ಫ್ಲೆಕ್ಸಿಬಲ್ ಆಗಿರಬೇಕು ಅಂತ ಹೇಳಿ, ಸ್ವಿಮ್ ಮಾಡಬೇಕಾದ್ರೆ ಆರಾಮ್ ಅನಿಸುತ್ತೆ ಅಂತ ಹೇಳಿ ಫಸ್ಟು ಸ್ವಲ್ಪ ಎಕ್ಸಸೈಸ್ ಮಾಡಿಸ್ತಾರೆ. ಒಂದು 10 ಮಿನಿಟ್ಸ್ ಎಕ್ಸಸೈಸ್ ಇರುತ್ತೆ. ಎಕ್ಸಸೈಸ್ ಎಲ್ಲ ಆದಮೇಲೆ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಇಳಿಯೋದಕ್ಕೆ ಹೇಳೋದು. ಫಸ್ಟ್ ಡೇ ಅಲ್ವಾ, ಅವನಿಗೆ ಎಕ್ಸಸೈಸ್ ಮಾಡಿಸ್ತಾ ಇರೋದು ಅಷ್ಟು ಇಷ್ಟ ಆಗಲಿಲ್ಲ. ಫಸ್ಟೇ ನೀರಿಗೆ ಇಳಿಸ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದ. ಆದಮೇಲೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಬೇಕಿತ್ತಲ್ಲ. ಇವಾಗ ಎಕ್ಸಸೈಸ್ ಎಲ್ಲ ಆದಮೇಲೆ ಮತ್ತೆ ಅವ್ರು ಹೋಗಿ ಕೈ ಕಾಲೆಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರಬೇಕು. ಅದಾದಮೇಲೆ ವಾಟರ್ ಎಕ್ಸಸೈಸ್ ಇರುತ್ತೆ. ಫಸ್ಟು ಕೂತ್ಕೊಂಡು ಒಂದು ಸ್ವಲ್ಪ ಲೆಗ್ಸ್ದೆಲ್ಲನೂ ಚೆನ್ನಾಗಿ ಸ್ವಿಮ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ಅವರು ಹೇಳ್ಕೊಡ್ತಾರೆ, ಈ ರೀತಿ ಮಾಡಬೇಕು ಅಂತ. ಹಾಗೆ ನಾನು ಸಂಜು ಅಲ್ಲೇ ನಿಂತ್ಕೊಂಡು ನೋಡ್ತಿದ್ವಿ. ಪೇರೆಂಟ್ಸ್ಗೆಲ್ಲ ಮೇಲೆ ಹೋಗಿ ಕುತ್ಕೊಂಡು ನೋಡಬೇಕು ಅಂತ ಹೇಳಿದರು. ಬಟ್ ಚಿನ್ನು ಹೆದ್ರ್ಕೊಬಿಡ್ತಾನೇನೋ ಅಂತ ಅಂದ್ಬಿಟ್ಟು ನಾವೆಲ್ಲೇ ಇದ್ವಿ. ಬಟ್ ಅವನಿಗಂತೂ ಸ್ವಲ್ಪ ಅಂದರೆ ಸ್ವಲ್ಪನೂ ಭಯ ಇಲ್ಲ. ಹಾಗೆ ಈ ಮಕ್ಕಳೆಲ್ಲ ಆಗಲೇ ಒಂದು 3 to 4 class attend ಮಾಡಿರೋರು. ಆಮೇಲೆ ನಮಗೆ ಇಲ್ಲಿ ನಿಂತ್ಕೋಬಾರ್ದು, ಮೇಲೆ ಹೋಗಿ ಅಂತ ಹೇಳಿದ್ರು. ಸೊ ನಾವು ಇವಾಗ ಮೇಲೆ ಬಂದ್ವಿ, ಇಲ್ಲಿಂದನೇ ಕುತ್ಕೊಂಡು ನೋಡೋಣ ಅಂತ. ಕೆಲವು ಪೇರೆಂಟ್ಸ್ ಇಲ್ಲಿ ಆಲ್ರೆಡಿ ಬಂದು ಇಲ್ಲಿಂದ ಕುತ್ಕೊಂಡು ನೋಡ್ತಾಯಿದ್ರು.
ಚೆನ್ನಾಗಿ ಇಲ್ಲಿಂದನೂ ಆರಾಮಾಗಿ ನಮ್ಮ ಮಕ್ಕಳನ್ನ ಕುತ್ಕೊಂಡು ವಾಚ್ ಮಾಡ್ಬೋದು, ಹೇಗೆ ಮಾಡ್ತಿದ್ದಾರೆ ಏನು ಅಂತ ಎಲ್ಲ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಹೈಜಿನಿಕ್ ಆಗಿದೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇವಾಗ ವಾಟರ್ ಎಕ್ಸಸೈಸ್ ಮಾಡ್ತಿದ್ದಾನೆ ಚಿನ್ನು ಕೂಡ. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಟ್ರೈನ್ ಮಾಡ್ತಾರೆ. ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ. ರೆಗ್ಯುಲರ್ ಕ್ಲಾಸ್ ಆಗಿದ್ದಿದ್ರೆ 1 ಮಂತ್ ಸಾಕು ಅಂತಿದ್ರು. ನಾವು ವೀಕೆಂಡ್ಸ್ ಹಾಕಿರೋದ್ರಿಂದಾಗಿ ಒಂದು 2 to 3 months ಆಗುತ್ತೆ ನೀಟಾಗಿ ಕಲಿಬೇಕು ಅಂತ ಅಂದರೆ ಅಂತ ಹೇಳಿದ್ರು. ಸೊ ಅದರಿಂದಾಗಿ ಆರಾಮಾಗಿ ಕಲೀಲಿ ಅಂತ ಹೇಳಿ ವೀಕೆಂಡ್ಸ್ ಕ್ಲಾಸ್ಗೆ ಹಾಕಿದ್ದೀವಿ. ಎವ್ರಿ ಸ್ಯಾಟರ್ಡೆ ಸಂಡೇ ಅವನಿಗೆ ಕ್ಲಾಸ್ ಇರುತ್ತೆ. ಅವನಿಗೆ ಸಖತ್ತು ಖುಷಿ ಇದರಲ್ಲೆಲ್ಲ. ಅವನು ಭಯ ಪಟ್ಕೊಳ್ತಾನೇನೋ ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪನೂ ಭಯ ಪಟ್ಕೊಳ್ಳಿಲ್ಲ. ಅಷ್ಟು ಖುಷಿ ಅವನಿಗೆ ಬೇಗ ಕಲ್ತ್ಬಿಡ್ಬೇಕು ಅಂತ. ಕೆಲವು ಮಕ್ಕಳು ಸ್ವಲ್ಪ ಅಳ್ತಾನೇ ಇದ್ದರು, ನೀರಿಗೆ ಇಳಿಯೋದಕ್ಕೇ ತುಂಬ ಭಯ ಪಡ್ತಿದ್ರು. ಆ ಥರ ಮಕ್ಕಳು ಇರ್ತಾರೆ. ಕೆಲವು ಮಕ್ಕಳು ತುಂಬ ಜೋಶಲ್ಲಿ ಆಟ ಆಡೋರು ಅಂಥವ್ರು ಇರ್ತಾರೆ. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿ ಬೇಗ ಕಲ್ತ್ಬಿಡ್ಬೇಕು ಅಂತ ತುಂಬ ಚೆನ್ನಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಡ್ತಾನೆ ಇವನು. ಕಲಿಬೇಕು ಅನ್ನೋ ಆಸೆ ಇವನಿಗೆ ಜಾಸ್ತಿ ಪ್ರತಿಯೊಂದರಲ್ಲೂ. ಅದರಿಂದಾಗಿ ಇವಾಗ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಿದ್ದೀವಿ. ನೋಡೋಣ, ಮುಂದೆ ಅಪ್ಡೇಟ್ಸ್ ಕೊಡ್ತಿರ್ತೀನಿ ಯಾವ ರೀತಿ ಕಲಿತಿದ್ದಾನೆ ಏನು ಅಂತ. ನಾನು ಈ ಒಂದು ವಿಡಿಯೋದಲ್ಲೇ ಇವನು 3 to 4 class attend ಮಾಡಿರೋ ವೀಡಿಯೋಸ್ನ ಹಾಕಿದ್ದೀನಿ. ಡೇ ಬೈ ಡೇ ಹೇಗೆ ಕಲ್ತಿದ್ದಾನೆ ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ ನೋಡಿ. ಮಕ್ಕಳನ್ನ ಫಸ್ಟು ನೀರಿಗೆ ಇಳಿಸಿ ಅವ್ರನ್ನ ಆದಷ್ಟು ಎಕ್ಸಸೈಸ್ ಎಲ್ಲ ಮಾಡಿಸ್ತಾರೆ. ಸಂಜು ಮತ್ತೆ ಕೆಳಗಡೆ ಹೊರಟೋದ್ರು, ಮಗ ಎಲ್ಲಿ ನೀರು ಕುಡಿದು ಬಿಡ್ತಾನೋ ಏನೋ ಅಂತ ಅಂದ್ಬಿಟ್ಟು ಅವ್ನಿಗೆ ಸ್ವಲ್ಪ ಟಿಪ್ಸ್ಗಳನ್ನ ಕೊಡ್ತಿದ್ದಾರೆ. ಹೀಗಿರಬೇಕು, ಹೀಗೆ ಮಾಡು, ಬ್ರೀತ್ ಕಂಟ್ರೋಲ್ ಮಾಡು ಅಂತ ಇವರೇ ಸ್ವಲ್ಪ ಹೇಳ್ಕೊಡ್ತಿದ್ರು. ಅದಕ್ಕೆ ಅವ್ರು ಮತ್ತೆ ಹೇಳಿದ್ರು, ನಾವು ಹೇಳ್ಕೊಡ್ತೀವಿ ಬಿಡಿ ಸರ್ ಅಂತ. ಅಲ್ಲಿ 2.5 ವರ್ಷದ ಮಕ್ಕಳಿಂದನೂ ಬಂದಿದ್ದರು ನೋಡಿ. ನಮ್ಮ ಚಿನ್ನು ಪಕ್ಕ ಒಂದು ಮಗು ಕೂತಿದೆ, ಅದಕ್ಕೆ ಜಸ್ಟು 2 ಇಯರ್ಸ್ ಅಂತೆ. ಅದು ಕೂಡ ಎಷ್ಟು ಚೆನ್ನಾಗಿ ಸ್ವಿಮ್ ಮಾಡುತ್ತೆ ಗೊತ್ತಾ. ಅದು ಸ್ವಿಮ್ ಮಾಡ್ತಿದ್ರೆ ನನಗಂತೂ ಯಾವುದೋ ಒಂದು ಫಿಶ್ಶೇ ಹೋಗ್ತಿದ್ಯೇನೋ ಅಂತ ಅನಿಸ್ತದೆ, ಅಷ್ಟು ಚೆನ್ನಾಗಿ ಸ್ವಿಮ್ ಮಾಡುತ್ತೆ. ತುಂಬ ಖುಷಿಯಾಗುತ್ತೆ ಪುಟ್ಟ ಪುಟ್ಟ ಮಕ್ಕಳು ಸ್ವಿಮ್ ಮಾಡೋದು ನೋಡೋದಕ್ಕಂತೂ ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಮಕ್ಕಳನ್ನ ಆದಷ್ಟು ಸ್ವಿಮ್ಮಿಂಗ್ ಕ್ಲಾಸಿಗೆ ಸೇರಿಸಿ. ಇದು ಅವ್ರಿಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಬ್ರೀತಿಂಗ್ ಪ್ರಾಬ್ಲಮ್ ಇರೋಂಥ ಮಕ್ಕಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಮುಂದೆ. ಅದರಿಂದಾಗಿ ಮತ್ತು ಹೈಟ್ ಕೂಡ ಬರ್ತಾರೆ, ಹಾಗೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಬಾಯ್ಸ್ ಗರ್ಲ್ಸ್ ಅಂತ ಏನಿಲ್ಲ, ಇಬ್ಬರೂ ಕೂಡ ಹಾಕ್ಬೋದು. ಯಾಕಂದರೆ ಇಬ್ರಿಗೂ ಕೂಡ ಸ್ವಿಮ್ಮಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ನನಗಂತೂ ನಮ್ಮ ಮನೇಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಆ ಇನ್ಸಿಡೆಂಟ್ ನಡೆದಾಗ್ಲಿಂದನೂ ನನ್ನ ಮಗನ ಫಸ್ಟ್ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಬೇಕು ಅಂತ ಅನ್ನಿಸ್ತಿತ್ತು. ಯಾಕಂದರೆ 3 ಇಯರ್ಸ್ ಬ್ಯಾಕ್ ನಮ್ಮ ಅಣ್ಣನ ಮಗ ಹಿಂಗೆ ನೀರಲ್ಲಿ ಆಟ ಆಡೋದಕ್ಕೆ ಅಂತ ಹೋಗಿ ಅವನು ತೀರೋಗ್ಬಿಟ್ಟಿದ್ದ. ಅದು ನೆನೆಸ್ಕೊಂಡ್ರೆ ನಂಗೆ ಈಗಲೂ ತುಂಬಾ ಬೇಜಾರಾಗುತ್ತೆ, ತುಂಬ ಭಯ ಆಗುತ್ತೆ. ಅವತ್ತೇ ಅಂದ್ಕೊಂಡಿದ್ದೆ ಫಸ್ಟು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕ್ಬಿಡ್ಬೇಕಪ್ಪ. ಅವತ್ತು ಅವ್ನು ಸ್ವಿಮ್ಮಿಂಗ್ ಕಲ್ತಿದ್ದಿದ್ರೆ ಅವನು ಅವತ್ತು ಆ ಥರ ಆಗ್ತಾನೇ ಇರಲಿಲ್ಲ. ಆ ಒಂದು ಇನ್ಸಿಡೆಂಟ್ನ ಇವಾಗ ನೆನ್ಪು ಮಾಡ್ಕೊಂಡ್ರೂ ಈಗಲೂ ತುಂಬಾ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಆಗ್ಲಿಂದ ನನಗೆ ನನ್ನ ಮಗನ ಫಸ್ಟ್ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಬೇಕು ಅಂತ ಅನ್ನಿಸ್ತಾನೆ ಇತ್ತು.
ಲಾಸ್ಟ್ ಇಯರೇ ಹಾಕಬೇಕು ಅನ್ನೋ ಪ್ಲಾನ್ ಇತ್ತು, ಬಟ್ ಸಂಜು ಈಗಲೇ ಬೇಡ, ನೆಕ್ಸ್ಟ್ ಇಯರ್ ಹಾಕೋಣ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ರು. ಈ ಸಲ ಮಾತ್ರ ಹಾಕಲೇಬೇಕು ಅಂತ ಹೇಳಿ ಅವನನ್ನು ಸ್ವಿಮ್ಮಿಂಗ್ಗೆ ಜಾಯಿನ್ ಮಾಡಿಸಿದ್ದೀವಿ. ಇನ್ನು ಇವನಿಗಿಂತನೂ ತುಂಬ ಚಿಕ್ಕ ಮಕ್ಕಳೆಲ್ಲ ಸ್ವಿಮ್ ಮಾಡ್ತಾರೆ. ತುಂಬ ಖುಷಿ ಆಯಿತು ನೋಡಿಬಿಟ್ಟು. ಆದಷ್ಟು ನೀವು ಕೂಡ ನಿಮ್ಮ ಮಕ್ಕಳನ್ನ ಸ್ವಿಮ್ಮಿಂಗ್ ಕ್ಲಾಸ್ಗೆಲ್ಲ ಹಾಕಿ, ತುಂಬಾ ಒಳ್ಳೆಯದು. ಮಕ್ಕಳು ಸ್ಕೂಲ್ ಕಡೆಯಿಂದ ಟ್ರಿಪ್ಗೆಲ್ಲ ಹೋಗ್ತಿರ್ತಾರೆ, ಕಳ್ಸೋದಕ್ಕೆ ನಮಗೂ ಸಹ ಭಯ ಆಗ್ತಿರ್ತದೆ. ಯಾಕಂದರೆ ವಾಟರ್ ಪ್ಲೇಸ್ಗೆಲ್ಲ ಕರ್ಕೊಂಡೋದಾಗ ಯಾವ ರೀತಿನೋ ಏನೋ ಅಂತ. ಈ ರೀತಿ ಸ್ವಿಮ್ಮಿಂಗ್ ಎಲ್ಲ ಕಲ್ತಿದ್ರೆ ಏನೋ ಒಂಥರ ಧೈರ್ಯ ಇರುತ್ತೆ ಕಳ್ಸೋದಕ್ಕೂ, ಇಲ್ಲ ಅಂತಂದರೆ ಸ್ವಲ್ಪ ಭಯ ಆಗುತ್ತೆ. ಚಿನ್ನುಗೆ ನೋಡಿ ಯಾವ ಥರ ಟ್ರೈನಿಂಗ್ ಕೊಡ್ತಿದ್ದಾರೆ ಅಂತ. ಹಾಗೆ ಅವರು ಹೇಳ್ಕೊಡ್ತಿದ್ದಾರೆ, ಈ ರೀತಿ ಮಾಡಬೇಕು, ಲೆಗ್ಸ್ ಈ ರೀತಿ ಮೂವ್ ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತಿದ್ರು. ಚಿನ್ನುನ ಜಂಪ್ ಮಾಡು ಅಂತ ಅಂದರೆ ಜಂಪ್ ಮಾಡಿದ ತಕ್ಷಣ ಅವನಿಗೆ ಮುಳುಗೋ ಥರ ಆಗಿಬಿಡ್ತು. ಸಡನ್ನಾಗಿ ಆ ಥರ ಜಂಪ್ ಮಾಡಬಾರ್ದು, ಈ ಥರ ಜಂಪ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ರು. ಬೇರೆ ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಕಲ್ತಿರೋರು ತುಂಬ ಚೆನ್ನಾಗಿ ಸ್ವಿಮ್ ಮಾಡ್ತಿದ್ರು. ಅವ್ರಿಗೆ ಬೇರೆ ಬೇರೆ ಥರನೂ ಹೇಳ್ಕೊಡ್ತಾರೆ. ಇವಾಗ ಚಿನ್ನುಗೆ ಬೇರೆ ಥರದ್ದು ಸ್ವಿಮ್ ಮಾಡೋದು ಪ್ರಾಪರ್ಟಿನ ಕೊಟ್ಟು ಇದರಲ್ಲಿ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇವಾಗ ಆರಾಮ್ಸೆ ಮಾಡ್ತಿದ್ದಾನೆ, ಇದರಲ್ಲಿ ಈಸಿಯಾಗಿ ಮಾಡ್ಬೋದು. ಫಸ್ಟ್ ಡೇ ಸ್ವಿಮ್ಮಿಂಗ್ ಕ್ಲಾಸ್ನ ಮುಗಿಸ್ಕೊಂಡು ನಾವು ಹೊರಡ್ತಿದ್ವಿ. ಅಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ರು. ಚಿನ್ನು ನೋಡಿಬಿಟ್ಟು ಕ್ರಿಕೆಟ್ಗೆ ಯಾವಾಗ ಸೇರ್ಕೊಳ್ಳೋದು ಅಂತ ನೋಡ್ತಿದ್ದ. ಈಗಲೇ ಬೇಡ, ಇವಾಗ ಫಸ್ಟ್ ಸ್ವಿಮ್ಮಿಂಗ್ ಕಲಿ, ಆಮೇಲೆ ನೋಡಿದ್ರಾಯ್ತು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೀವಿ. ಹಾಗೆ ಮನೆಗೆ ಬಂದಮೇಲೆ ಈವ್ನಿಂಗ್ ಆಗಿತ್ತಲ್ಲ, ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಚಿನ್ನು ಪಾಪ್ಕಾರ್ನ್ ಬೇಕು ಅಂತ ಕೇಳ್ದ. ಸೊ ಹೇಗೂ ಇದ್ದರೂ ಪಾಪ್ಕಾರ್ನ್ ಪ್ಯಾಕೆಟ್ ಮನೆಯಲ್ಲೇ ಇತ್ತು. ಸೊ ಇದನ್ನೇ ಮಾಡೋಣ ಇವಾಗ ಅರ್ಜೆಂಟ್ಗೆ ಅಂತ ಅಂದ್ಬಿಟ್ಟು, ತುಂಬ ಚಳಿ ಆಗ್ತಿತ್ತು, ಹಾಗೆ ಹೊರಗಡೆ ಮಳೆ ಕೂಡ ಬರ್ತಿತ್ತು. ಅದರಿಂದ ಬಿಸಿ ಬಿಸಿ ಪಾಪ್ಕಾರ್ನ್ ಮತ್ತು ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಪಾಪ್ಕಾರ್ನ್ ಮಾಡಿದೆ. ನಮ್ಮ ಚಿನ್ನು ವೆಯ್ಟ್ ಮಾಡ್ತಿದ್ದಾನೆ ಇಲ್ಲೇ, ಆಯಿತಾ ಆಯಿತಾ ಅಮ್ಮ ಅಂತ ಅಂದ್ಕೊಂಡು. ಅವನಿಗೆ ಪಾಪ್ಕಾರ್ನು, ಈ ಸ್ನ್ಯಾಕ್ಸು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ನೋಡಿ ಇಲ್ಲೇ ನಿಂತಿದ್ದಾನೆ, ಆಯಿತಾ ಆಯಿತಾ ಅಂತ ಅಂದ್ಕೊಂಡು. ಸೊ ಕೊಟ್ಟೆ, ಹೋಗಿ ನೀನು ಪಾಪ ಶೇರ್ ಮಾಡ್ಕೊಂಡು ಇಬ್ಬರು ತಿಂತಾಯಿರಿ, ಅಷ್ಟರಲ್ಲಿ ನಾನು ಟೀ ಮಾಡ್ಕೊಂಡು ಬರ್ತೀನಿ ಅಂತ. ಸೊ ಅವ್ರ ಪಪ್ಪನಿಗೂ ಪಪ್ಪ ಇದು ಫುಲ್ ನನಗೆ ಅಂತ ಹೇಳ್ತಿದ್ದಾನೆ. ಅದಕ್ಕೆ ಅವ್ರು ಸ್ವಲ್ಪ ಕೊಡೋ ಅಂತ ಅಂದರೆ ಒಂದು ಸ್ವಲ್ಪನೇ ಸ್ವಲ್ಪ ಕೊಡ್ತಿದ್ದಾನೆ ನೋಡಿ. ಅದಾದಮೇಲೆ ನಾನು ಬಂದು ಟೀ ಮಾಡ್ಕೊಂಡು ಬಂದೆ. ಸಂಜೆಗೆ ಒಂದು ಗ್ಲಾಸ್ ಟೀ ಕೊಟ್ಬಿಟ್ಟು ಪಾಪ್ಕಾರ್ನ್ ಹಾಕಿಕೊಟ್ಟೆ.
ಹೇಗಿದೆ ಸಂಜು?
ಹಾಗೆ ಇದು ನೆಕ್ಸ್ಟ್ ವೀಕ್ ವಿಡಿಯೋ, ಸೆಕೆಂಡ್ ಡೇದು ಸೇಮ್ ಇತ್ತು. ಸೊ ಅದಕ್ಕೆ ಇದು ನೆಕ್ಸ್ಟ್ ವೀಕ್ದು ನಾನು ವಿಡಿಯೋ ಮಾಡಿರೋದು. ಸ್ವಲ್ಪ ಬೇಗ ಬಂದಿದ್ದರಿಂದ ಅಲ್ಲಿ ತುಂಬ ಚಿಕ್ಕ ಮಕ್ಕಳು ಆಟ ಆಡುವಂಥ ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲ, ಅಲ್ಲಿ ಅವನು ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದ. ಹಾಗೆ ಸ್ವಿಮ್ಮಿಂಗ್ ಎಕ್ಸಸೈಸ್, ವಾಟರ್ ಎಕ್ಸಸೈಸ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದ. ಹಾಗೆ ಯಾವ ಥರ ಜಂಪ್ ಮಾಡಬೇಕು ಏನು ಅಂತ ಅಂದ್ಬಿಟ್ಟೆಲ್ಲ ಅವನಿಗೆ ನಿನ್ನೆ ಹೇಳ್ಕೊಟ್ಟಿದ್ರಲ್ಲ ಸರ್, ಆ ರೀತಿ ಅವನು ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದ. ಹಾಗೆ ಇದು ಮುಳುಗಲ್ಲ ಅನ್ನೋದು ಅವನಿಗೆ ಗೊತ್ತಿತ್ತಲ್ಲ, ಸ್ಮಾಲ್ ಸ್ವಿಮ್ಮಿಂಗ್ ಪೂಲ್ ಅಂತ. ಸೊ ಅದರಿಂದ ಫುಲ್ಲು ಧೈರ್ಯವಾಗಿ ಅವ್ನಿಗೆ ಹೆಂಗೆ ಬೇಕೋ ಆ ಥರ ಎಲ್ಲ ಫುಲ್ ಪ್ರಾಕ್ಟೀಸ್ ಮಾಡ್ತಿದ್ದ. ಇನ್ನು ಬೇರೆ ಮಕ್ಕಳು ಬರೋ ತನಕ ಎಲ್ಲ ಟೈಮ್ ಇತ್ತಲ್ಲ, ಅದರಿಂದಾಗಿ ಒಬ್ಬನೇ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ದ. ಅಷ್ಟರಲ್ಲಿ ಬೇರೆ ಮಕ್ಕಳು ಕೂಡ ಬಂದರು. ಬಂದಾದಮೇಲೆ ಅಟೆಂಡೆನ್ಸ್ ಎಲ್ಲ ಮುಗೀತು. ಇವಾಗ ಎಲ್ಲರೂ ಎಕ್ಸಸೈಸ್ ಮಾಡ್ತಿದ್ದಾರೆ. ಎಕ್ಸಸೈಸ್ ಎಲ್ಲ ಕಂಪಲ್ಸರಿ ಆಗಲೇಬೇಕು. 10 ಮಿನಿಟ್ಸ್ ಎಕ್ಸಸೈಸ್ ಆದಮೇಲೇ ಅವ್ರಿಗೆ ಟ್ರೈನಿಂಗ್ ಇರೋದು. ಇವಾಗ ಸ್ವಿಮ್ಮಿಂಗ್ ಕ್ಲಾಸ್ ಸ್ಟಾರ್ಟ್ ಆಯಿತು ಚಿನ್ನುಗೆ. ಎಲ್ಲ ಅವ್ರವ್ರ ಪ್ಲೇಸಲ್ಲಿ ಕುತ್ಕೊಳ್ತಿದ್ರು. ಚಿನ್ನುಗೆ ಅವರು ಸರ್ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ನೋಡಿ. ಇವತ್ತು ಸ್ವಲ್ಪ ಬೇರೆ ಬೇರೆ ಥರನೇ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಹಾಗೆ ಸ್ವಲ್ಪ ಬ್ರೀತ್ ಕಂಟ್ರೋಲಿಂಗ್ ಎಕ್ಸಸೈಸ್ ಎಲ್ಲನೂ ಹೇಳ್ಕೊಡ್ತಿದ್ರು. ವಾಟರ್ ಒಳಗಡೆ ಹೇಗೆ ಬ್ರೀತ್ನ ಕಂಟ್ರೋಲ್ ಮಾಡಬೇಕು ಅಂತ ಎಲ್ಲ ಹೇಳಿ, ಹಾಗೆ ಸ್ವಿಮ್ ಮಾಡೋಂಥ ಪ್ರಾಪರ್ಟಿನ ಯೂಸ್ ಮಾಡ್ಕೊಂಡು ಸ್ವಿಮ್ ಮಾಡೋದಕ್ಕೆ ಕೊಟ್ಟಿದ್ದರು. ಇದರಲ್ಲಿ ತುಂಬ ಚೆನ್ನಾಗಿ ಮಾಡ್ದ ಚಿನ್ನು. ಯಾವುದೇ ರೀತಿ ಭಯ ಪಟ್ಕೊಳ್ಳದೇ ಸ್ವಿಮ್ ಪ್ರಾಪರ್ಟಿನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಸ್ವಿಮ್ ಮಾಡ್ದ. ತುಂಬ ಖುಷಿ ಆಯಿತು ನೋಡೋದಕ್ಕೆ, ತುಂಬ ಎಂಜಾಯ್ ಮಾಡ್ದ. ಸ್ವಲ್ಪನೂ ಭಯ ಪಟ್ಕೊಳ್ಳಿಲ್ಲ. ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಆದ್ರೂ ಸ್ವಲ್ಪನೂ ಭಯ ಪಟ್ಕೊಳ್ಳದೇನೆ ಸ್ವಿಮ್ ಮಾಡ್ತಾನೇ ಇದ್ದ. ಆಮೇಲೆ ಸ್ವಲ್ಪ ಅದು ಪ್ರಾಪರ್ಟಿ ಎಲ್ಲ ಇಲ್ಲದೆ ಮಾಡಬೇಕು ಅಂದಾಗ ಸ್ವಲ್ಪ ಭಯ ಪಟ್ಕೊಂಡ. ಯಾಕಂದರೆ ಅವನಿಗೆ ಮುಳುಗೋಗ್ಬಿಡ್ತೀನೇನೋ, ಇಷ್ಟು ಆಳ ಇದೆ ಇದರಲ್ಲಿ ಮುಳುಗ್ಬಿಡ್ತೀನಿ ಅನ್ನೋಷ್ಟು ಸ್ವಲ್ಪ ಭಯ ಆಯಿತು. ಆದರೆ ಈ ಥರದನ್ನೆಲ್ಲ ಯೂಸ್ ಮಾಡಿಕೊಂಡು ಸ್ವಿಮ್ ಮಾಡಬೇಕಾದ್ರೆ ತುಂಬ ಧೈರ್ಯವಾಗಿ ಯಾವುದೇ ರೀತಿ ಭಯ ಪಟ್ಕೊಳ್ದೇನೆ ಆರಾಮ್ಸೆ ಮಾಡ್ತಿದ್ದ. ಇದಿದ್ದರೆ ನಾನು ಖಂಡಿತ ಸ್ವಿಮ್ ಮಾಡ್ತೀನಿ ಅನ್ನೋ ಥರನೇ ಮಾಡ್ತಿದ್ದ. ಎಲ್ಲೂ ಭಯ ಪಟ್ಕೊಳ್ತಿರ್ಲಿಲ್ಲ. ಕೆಲವೊಂದು ಮಕ್ಕಳು ಸ್ವಲ್ಪ ಭಯ ಪಟ್ಕೊಂಡು ಅಳ್ತಾ ಕೂತ್ಕೊಳ್ತಿದ್ರು. ಇವತ್ತು ಕೂಡ ಸೆಕೆಂಡ್ ಡೇನೂ ಕೂಡ ತುಂಬಾ ಅಳ್ತಿದ್ರು ಮಕ್ಕಳು, ಕೆಲವೊಂದು ಮಕ್ಕಳು. ಇವನು ಮಾತ್ರ ಅಳೋದೇ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಆಟಾಡ್ತಿದ್ದ. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸ್ವಿಮ್ ಮಾಡ್ತಿದ್ದಾನೆ ಅಂತ. ಹಾಗೆ ಸರ್ ಕೂಡ ಹೇಳ್ಕೊಡ್ತಿದ್ರು ಯಾವ ಥರ ಲೆಗ್ಸ್ ಎಲ್ಲ ಮೂವ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು ಅಂತ. ಈಗ ಅವರು ಕೌಂಟ್ ಮಾಡ್ತಾರೆ. 10 ಕೌಂಟ್ ಮಾಡೋ ತನಕ ಅವರು ನೀರು ಒಳಗಡೆನೇ ಬ್ರೀತ್ ಕಂಟ್ರೋಲ್ ಮಾಡಬೇಕು. ಸೊ ಚಿನ್ನು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದ ಸರ್ ಹೇಳೋದಕ್ಕಿಂತ ಮುಂಚೆ. ಹಾಗೆ ಚೆನ್ನಾಗಿ ಲೆಗ್ಸ್ ಎಲ್ಲ ಮೂವ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ವಾಟರ್ ಎಕ್ಸಸೈಸ್ನು ಕೂಡ ಮಾಡ್ಕೊಳ್ತಿದ್ದ. ಮಕ್ಕಳಿಗೆ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಬೇಗನೆ ಎಲ್ಲನೂ ಕಲ್ತ್ಕೊಳ್ತಾರೆ. ಚಿನ್ನೂ ಹಾಗೆ.
ಹಾಗೆ ಇದು 4th class attend ಮಾಡಿರೋದು ಅವನು. ಹಾಗೆ ಇವತ್ತು ಯಾವುದೇ ರೀತಿ ಸ್ವಿಮ್ಮಿಂಗ್ ಪ್ರಾಪರ್ಟಿ ಇಲ್ಲದೇ ಮಾಡೋದನ್ನು ಹೇಳ್ಕೊಡ್ತಿದ್ರು. ನಾವು ನೋಡ್ತಿರ್ಬೋದು ನೀವು. ಆದರೆ ಇದರಲ್ಲಿ ಮಾಡಬೇಕಾದ್ರೆ ಅವನು ಸ್ವಲ್ಪ ಭಯ ಪಟ್ಬಿಟ್ಟ. ಯಾಕಂದರೆ ಒಳಗಡೆ ಮುಳುಗೋಗ್ಬಿಡ್ತೀನೇನೋ ಅನ್ನೋಷ್ಟು ಅವನಿಗೆ ಭಯ ಆಗಿಬಿಟ್ಟಿತ್ತು. ಆವಾಗ ಅವರೇ ಹೇಳ್ಕೊಡ್ತಿದ್ರು, ಸರ್ ಭಯ ಪಟ್ಕೋಬಾರ್ದು, ಈ ರೀತಿ ಜಂಪ್ ಮಾಡಿದ್ರೆ ಮುಂದೆ ಬರ್ತೀಯಾ, ಇಲ್ಲ ಅಂತಂದರೆ ಅಲ್ಲೇ ಮುಳುಗೋಗೋ ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಟ್ರಿಕ್ಸ್ ಆ್ಯಂಡ್ ಟೆಕ್ನಿಕ್ ಎಲ್ಲನೂ ಹೇಳ್ಕೊಡ್ತಿದ್ರು, ಯಾವ ಥರ ಮಾಡಬೇಕು ಏನು ಅಂತ. ಆದರೂ ಸ್ವಲ್ಪ ಭಯ ಪಟ್ಕೊಬಿಟ್ಟ. ಅದಕ್ಕೆ ಸಂಜುನೂ ಹೋಗಿ ಹೇಳ್ಕೊಡ್ತಿದ್ದಾರೆ, ಭಯ ಪಟ್ಕೋಬಾರ್ದು, ಏನೂ ಆಗಲ್ಲ, ಸ್ವಲ್ಪ ಲೆಗ್ಸೆಲ್ಲನೂ ಮೂವ್ ಮಾಡಬೇಕು, ಅವ್ರು ಫಸ್ಟೇ ಹೇಳ್ಕೊಟ್ಟಿದ್ದಾರಲ್ಲ ಆ ಥರ ಹೋಗಬೇಕು, ಒಂದೇ ಸಲ ಜಂಪ್ ಮಾಡಿಬಿಟ್ರೆ ಕೆಳಗಡೆ ಹೊರ್ಟೋಗ್ತೀಯಾ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಿದ್ದಾರೆ. ಯಾವ ಥರ ಮಾಡಬೇಕು, ಕಾಲು ಸ್ಟ್ರೇಟ್ ಇರಬೇಕು, ಫೇಸ್ ಕೆಳಗಡೆ ಇರಲಿ, ಬ್ರೀತಿಂಗ್ ಪ್ರಾಬ್ಲಮ್ ಅನ್ನಿಸ್ದಾಗ ಫೇಸ್ ಅಪ್ ಇರಲಿ ಅಂತ ಎಲ್ಲ ಹೇಳ್ಕೊಡ್ತಿದ್ರು. ಯಾವುದೇ ಒಂದು ವಿದ್ಯೆನ ಕಲಿಯೋವರೆಗೂ ಅದು ತುಂಬ ಕಷ್ಟ ಅನ್ನಿಸ್ತಿರುತ್ತೆ, ಅದಾದಮೇಲೆ ತುಂಬಾ ಈಸಿ. ಮೊದಲೇ ಒಂದು ಗಾದೆ ಇದೆಯಲ್ಲ, ಕಲಿಯೋ ತನಕ ಬ್ರಹ್ಮ ವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತ. ಫಸ್ಟ್ ಫಸ್ಟು ಚಿನ್ನುಗೂ ಕೂಡ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಇವಾಗ ಒಂದು 4 to 5 class attend ಮಾಡಿದ್ಮೇಲೆ ಪರವಾಗಿಲ್ಲ, ಅವನಿಗೂ ಕೂಡ ಗೊತ್ತಾಗಿದೆ, ಈಸಿ ಇದೆ, ಈ ಥರ ಮಾಡಿದ್ರೆ ಬೆಟರ್ ಅಂತ ಅನ್ನಿಸ್ತಿದೆ. ಯಾಕಂದರೆ ಮಕ್ಕಳೇ ನಾವು ಎಷ್ಟೇ ಹೇಳ್ಕೊಟ್ರು ಅವರೇ ಸ್ವಲ್ಪ ಬೇರೆ ಬೇರೆ ಥರ ಟ್ರೈ ಮಾಡಿ ಕಲ್ತ್ಕೋಬೇಕು. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ನಾವು ಯಾವ ರೀತಿ ಸ್ವಿಮ್ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಬೇರೆ ಬೇರೆ ಥರ ಎಲ್ಲ ಕಲಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ್ಯಾವ ರೀತಿ ಎಲ್ಲ ಕಲಿಸ್ತಾರೆ, ಮುಂದೆ ಚಿನ್ನು ಯಾವ ರೀತಿ ಸ್ವಿಮ್ ಮಾಡ್ತಾನೆ ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಇದು 6th day, 6th ಕ್ಲಾಸಲ್ಲಿ ಅವನು ಯಾವ ರೀತಿ ಸ್ವಿಮ್ ಮಾಡ್ತಿದ್ದಾನೆ ನೋಡಿ. ಸ್ವಲ್ಪನೂ ಭಯ ಪಟ್ಕೊಳ್ದೇನೆ, ಯಾವುದೇ ರೀತಿ ಪ್ರಾಪರ್ಟಿನ ಯೂಸ್ ಮಾಡ್ದೇನೆ ಸ್ವಿಮ್ ಪ್ರಾಪರ್ಟಿನ ಹಾಗೆ ಟ್ರೈ ಮಾಡ್ತಿದ್ದಾನೆ. ಸ್ವಲ್ಪ ಸ್ವಲ್ಪ ಧೈರ್ಯದಿಂದ ಮಾಡ್ತಿದ್ದಾನೆ. ನೋಡೋಣ ಮುಂದೆ ಹೇಗೆ ಮಾಡ್ತಾನೆ ಏನು ಅನ್ನೋದನ್ನು ಖಂಡಿತ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.